ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮಗೆ ಒಂದು ಹೋಟೆಲ್ ಸ್ಟೈಲಲ್ಲಿ ನಾಟಿ biryani ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಚಿಕನ್ನು ಮತ್ತು ಮನೇಲಿರೋ ಐಟಮ್ಗಳಲ್ಲೇ ಈ ಒಂದು ನಾಟಿ biryaniನ ಈಸಿಯಾಗಿ ಮಾಡ್ಕೊಬೋದು. ಸೊ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಡಿಯೋಗೊಂದು ಲೈಕ್ ಮಾಡಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ವೀಡಿಯೋ ನೋಡಿದ ಖುಷೀಲಿ biryani ಮಾಡೋ ಖುಷೀಲಿ ಮರ್ತೋಗ್ಬಿಡ್ತೀರಾ. ಅದಕ್ಕೆ ಲೈಕು ಮತ್ತು ಸಬ್ಸ್ಕ್ರೈಬು ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನಾವು ವೀಡಿಯೋನ ಶುರು ಮಾಡೋಣ. ಸೊ ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆ ಬಿಸಿಯಾಗೋವರೆಗೂ ಕಾಯಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕೆ ಅಂದರೆ ಈರುಳ್ಳಿ ಮತ್ತು ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ. ಸೊ ಈಗ ನಾವು ಮಸಾಲ ಐಟಮ್ಸ್ಗಳ್ನ ಹಾಕ್ಕೊಳ್ಳೋಣ. ಏನೇನಪ್ಪ ಅಂದರೆ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ ಮತ್ತು ಬೇರೆ ಬೇರೆ ಐಟಮ್ಗಳು, ಕೈಗೆ ಸಿಕ್ಕಿದ ಐಟಮ್ಗಳನ್ನೆಲ್ಲ ಹಾಕ್ಕೊಳ್ಳಿ. ಮಸಾಲೆಯಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಗಂಡು ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಸೊ ಎಲ್ಲ ಮಸಾಲೆ ಐಟಮ್ಗಳನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ, ಹಾಗೆ ಒಂದು ಎರಡರಿಂದ ಮೂರು ಈರುಳ್ಳಿನ ಹಾಕ್ಕೊಳ್ಳಿ. ಸೊ ಈರುಳ್ಳಿನ ಜಾಸ್ತಿನೂ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವೀಟ್ ಸ್ವೀಟ್ ಹೊಡೆಯುತ್ತೆ. ಸೊ ಆದ್ದರಿಂದ ಈರುಳ್ಳಿನ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಒಂದು ಎರಡು ಮೂರು. ಸೊ ಈರುಳ್ಳಿನ ಹಾಕ್ಕೊಂಡು ನಾನು ಎರಡು ಕಪ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಸೊ ಈರುಳ್ಳಿ ನೀಟಾಗಿ ಹಸಿ ವಾಸನೆ ಹೋಗಬೇಕು, ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ, ಗೋಲ್ಡನ್ ಬ್ರೌನ್ ಥರ. ಸೊ ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು ಈರುಳ್ಳಿನ. ಸೊ ನಾನೀಗ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ಈರುಳ್ಳಿ ಫ್ರೈ ಆಗೋ ಗ್ಯಾಪಲ್ಲಿ ನಾವು ಒಂದು ಮಸಾಲೆನ ರುಬ್ಕೊಳ್ಳೋಣ. ಸೊ ಮಸಾಲೆಗೆ ಏನೇನೆಲ್ಲ ಹಾಕ್ಕೊಬೇಕಪ್ಪ ಅಂದರೆ ಈ ಒಂದು ಇದರಲ್ಲಿ ಮೆಣಸಿನ್ಕಾಯಿ, ಶುಂಠಿ ಹಾಗೆ ಬೆಳ್ಳುಳ್ಳಿ ಇದೆ. ಸೊ ಇದೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ biryaniಗೆ. ಹಾಗೆ ಇವಾಗ ಒಂದು ಸ್ವಲ್ಪ ಪುದೀನ ಸೊಪ್ಪು, ಪುದೀನ ಒಂದು ಹಿಡಿ, ಒಂದು ಹಿಡಿ ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಸೊ ಹಾಗೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಗುತ್ತೆ. ಸೊ ಪುದೀನ ಕೊತ್ತಂಬರಿ ಹಾಕೋದ್ರಿಂದ ನಾಟಿ ಸ್ಟೈಲ್, ಇವಾಗ ನಾಟಿ ಸ್ಟೈಲ್ ಅಂದರೆ ಮೇಯ್ನಾಗಿ ಪುದೀನ ಕೊತ್ತಂಬರಿನೇ ಯೂಸ್ ಮಾಡಬೇಕು, ಗ್ರೀನ್ ಕಲರ್ ಬರುತ್ತೆ. ಸೊ ನೀಟಾಗಿ ಪುದೀನ ಕೊತ್ತಂಬರಿ ಹಾಕ್ಕೊಂಡು ಮತ್ತೆ ಈ ಮೆಣಸು, ಕಾಳು ಮೆಣಸು ಮತ್ತು ಜೀರಿಗೆ, ಹಾಗೆ ಒಂದು ನಾಲ್ಕರಿಂದ ಐದು ಲವಂಗ. ಸೊ ಲವಂಗನೂ ಜಾಸ್ತಿ ಹಾಕ್ಬಾರ್ದು, ಒಂದು ನಾಲ್ಕೈದು ಹಾಕಬೇಕು. ಹಾಗೆ ಒಂದೆರಡು ಚಕ್ಕೆ, ಚಕ್ಕೆ ನೀವು ಆಲ್ರೆಡಿ ಇದಕ್ಕೆ ಹಾಕಿರ್ತೀರ, ನೀವು ಸ್ವಲ್ಪ ಹಾಕಬೇಕು. ಹಾಗೆ ಅದನ್ನು ರುಬ್ಕೊಳ್ಳಿ. ಸೊ ಇವಾಗ ಮತ್ತೆ ಇಲ್ಲಿಗೆ ಬರೋದಾದರೆ ನೋಡಿ, ಈರುಳ್ಳಿ ನೀಟಾಗಿ ಗೋಲ್ಡನ್ ಬ್ರೌನ್ ಫ್ರೈ ಆಗಿದೆ. ಸೊ ಇವಾಗ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಹಾಕ್ಕೊಬೇಕಾಗುತ್ತೆ. ಸೊ ಹಾಕ್ಕೊಂಡು ನೀವು ಆಲ್ರೆಡಿ ಪುದೀನನ ಜಾಸ್ತಿ ಹಾಕ್ಕೊಬೇಡು, ನೀವು ಆಲ್ರೆಡಿ ರುಬ್ಬಕ್ಕೂ ಹಾಕ್ಕೊಂಡಿದ್ದೀರಾ. ಸೊ ಇದಕ್ಕೂ ಒಂದು ಸ್ವಲ್ಪ ಪುದೀನ ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನಿಮಗೆ ಫ್ರೈ ಮಾಡಬೇಕಾದ್ರೆ ಆ ಒಂದು ಘಮ ಬರುತ್ತೆ, ಸೊ ಬ್ಯೂಟಿಫುಲ್ಲಾಗಿ ಸ್ಮೆಲ್ ಬರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ನೀಟಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಸೊ ಯಾವುದು ಎಣ್ಣೆ ಇಟ್ಕೊಂಬಾರ್ದು. ಸೊ ಎಣ್ಣೆ ಬಿಟ್ಕೊಂಡ್ಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಟೊಮೊಟೊ, ನಾವು ಒಂದೇ ಹಾಕ್ಕೊಂಡಿರೋದು. ಸೊ ನೀವು ಒಂದರಿಂದ ಎರಡು ಟೊಮೊಟೊ ಹಾಕ್ಕೊಬೋದು. ಸೊ ಟೊಮೊಟೊ ಹಾಕ್ಕೊಂಡು ನೀಟಾಗಿ ಫ್ರೈನ ಮಾಡ್ಕೊಳ್ಳಿ.
ಸೊ ಇವಾಗ ಟೊಮೊಟೊಗೆ ನೀವು ಒಂಚೂರು ಉಪ್ಪು, ಟೊಮೊಟೊ ಹಾಕೊಂಡ್ಮೇಲೆ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ಏನಕ್ಕಪ್ಪ ಅಂದರೆ ಸೊ ಟೊಮೊಟೊ ನಿಮಗೆ ನೀಟಾಗಿ ಫ್ರೈ ಆಗುತ್ತೆ, ನೀವು ಸಾಫ್ಟ್ ಆಗುತ್ತೆ. ನೀವೇನಾದರೂ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿಲ್ಲ ಅಂದರೆ ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಇರುತ್ತೆ, ಬೇಗ ಸಾಫ್ಟ್ ಆಗಲ್ಲ. ಸೊ ನೀವು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ರೆ ನೀಟಾಗಿ ನಿಮಗೆ ಸಾಫ್ಟ್ ಆಗುತ್ತೆ ಮತ್ತು ಬೇಗನೂ ಬೇಯುತ್ತೆ. ಸೊ ಆದ್ದರಿಂದ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕೋದ್ರಿಂದ ನೀಟಾಗಿ ಬೇಯುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ನೀಟಾಗಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ ಮತ್ತು ಎಣ್ಣೆನೂ ಬಿಟ್ಕೊಂಡಿದೆ. ಸೊ ಈಗ ನೀವೇನು ಮಾಡಬೇಕಪ್ಪ ಅಂದರೆ ಫಸ್ಟು ಚಿಕನ್ನ ಹಾಕಬೇಕಾಗುತ್ತೆ. ಸೊ ಚಿಕನ್ ಹಾಕ್ಕೊಳ್ಳಿ. ನೀವೇನು ತಂದಿರೋ ಚಿಕನ್ನ ನೀಟಾಗಿ ವಾಶ್ ಮಾಡಿ ಚಿಕನ್ನ ಹಾಕ್ಕೊಳ್ಳಿ. ನಾವು ಬಂದು ಒಂದು ಕೆ ಜಿ ಚಿಕನ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ನೀವು ಚಿಕನ್ನ ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ಸೊ ಅರಿಶಿನ ಹಾಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ ಇದ್ದರೆ ಚಿಕನಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಅದಾದಮೇಲೆ ನೀವು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಹಾಕೊಳ್ಳೋದ್ರಿಂದ ನಿಮಗೆ ನೀಟಾಗಿ ಚಿಕನ್ಗೂ ಕೂಡ ಉಪ್ಪಿಡಿಯುತ್ತೆ. ಸೊ ಸ್ವಲ್ಪ ಹಾಕ್ಕೊಳ್ಳಿ. ನೀವು ಮುಂಚೆ ಟೊಮೊಟೊಗೂ ಹಾಕಿರ್ತೀರ, ಇವಾಗಲೂ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸೊ ನಿಮಗೆ ಆಮೇಲೆ ಬೇಕು ಅಂದರೆ ಉಪ್ಪೇನಾದರೂ ಬೇಕು ಅಂದರೆ ನೀವು ಹಾಕ್ಕೊಬೋದು. ಸೊ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಮಾಡಿ. ಸೊ ಮಿಕ್ಸ್ ಮಾಡಿದ್ಮೇಲೆ ಈಗ ನೋಡ್ತಾ ಇರ್ಬೋದು ಚಿಕನ್ ಸ್ವಲ್ಪ ಕುದೀತಾ ಇದೆ. ಆಮೇಲೆ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಇವಾಗ ಏನು ಮಾಡಬೇಕಪ್ಪ ಅಂದರೆ ಸ್ಪೈಸಸ್ನ ಆ್ಯಡ್ ಮಾಡಬೇಕು, ಅಂದರೆ ಖಾರಗಳ್ನ ಆ್ಯಡ್ ಮಾಡಬೇಕು. ಸೊ ಏನೇನು ಹಾಕಬೇಕು ಅಂತ ನಾನು ಹೇಳ್ತೀನಿ. ಸೊ ಈಗ ಒಂದು ಟೇಬಲ್ ಸ್ಪೂನು ನೀವು ಏನು ಮಾಡಬೇಕು ಅಂದರೆ ಗರಂ ಮಸಾಲ ಹಾಕಬೇಕು. ಸೊ ನಾವು ಹೋಮ್ ಮೇಡ್ ಗರಂ ಮಸಾಲ ಹಾಕಿದ್ದೀವಿ, ಇಲ್ಲ ನೀವು ಅಂಗಡೀಲಿ ಸಿಗೋ ಗರಂ ಮಸಾಲನೂ ಹಾಕೊಬೋದು, ಇಲ್ಲ ಮನೇಲಿ ಮಾಡಿದರೆ ಮನೆಯಲ್ಲೂ ಹಾಕೊಬೋದು. ಸೊ ಗರಂ ಮಸಾಲ ಹಾಕೊಂಡ್ಮೇಲೆ ಇನ್ನೂ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಬೇಕಾಗುತ್ತೆ. ಸೊ ನಾವು ಹಾಕೊತಾ ಇದೀವಿ ನೋಡಿ, ಧನಿಯಾ ಪೌಡ್ರು ಕೂಡ ಹೋಮ್ ಮೇಡೆ, ನಿಮಗೆ ಬೇಕಾದ್ರೆ ಅಂಗಡಿದು ಯೂಸ್ ಮಾಡ್ಕೊಬೋದು. ಸೊ ಇವಾಗ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕೊತಾ ಇದೀವಿ. ಸೊ ಖಾರನೂ ಸಿಗುತ್ತೆ, ಹಾಗೆ ಒಂದು ಸ್ವಲ್ಪ ಕಲರು ಬರುತ್ತೆ. ಸೊ ನೀವು ಒಂದು ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕು, ಜಾಸ್ತಿ ಖಾರ ಬೇಡ. ಸೊ ಇವಾಗ ನೀಟಾಗಿ ಮಿಕ್ಸ್ನ ಮಾಡ್ಕೊಬೇಕಾಗುತ್ತೆ ನೀವು ಚಿಕನ್ನ. ಸೊ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ ನೀಟಾಗಿ. ಅದಾದಮೇಲೆ ನೀವು ನೀರು ಹಾಕಬಾರ್ದು. ಸೊ ಯಾಕೆಂದರೆ ಚಿಕನಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸೊ ಆದ್ದರಿಂದ ನೀರು ಹಾಕ್ಕೊಂಬೇಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ಕೊಳ್ಳಿ. ಸೊ ಇವಾಗ ನೋಡ್ಕೊಬೋದು ನಾವು ನೀಟಾಗಿ ಮಿಕ್ಸ್ ಮಾಡಿದ್ದೀವಿ. ಇವಾಗ ಚಿಕನ್ನು ಕೂಡ ನೀಟಾಗಿ ಬೇಯ್ತಾ ಇದೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಒನ್ಸ್ ನೀವು ಚಿಕನಲ್ಲಿ ಎಣ್ಣೆ ಬಿಟ್ಕೊಂಡ್ಮೇಲೆ ನೀವು ನೋಡ್ತಾ ಇರ್ಬೋದು ಎಣ್ಣೆ ನೀಟಾಗಿ ಬಿಟ್ಕೊಂಡಿದೆ. ಸೊ ನೀವು ಆಗಲೇ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಬೇಕಾಗುತ್ತೆ ಇವಾಗ. ಸೊ ನೋಡ್ತಾ ಇರ್ಬೋದು ಗ್ರೀನ್ ಕಲರ್ ಬಂದಿದೆ. ಯಾಕಪ್ಪ ಅಂದರೆ ನಾವು ಜಾಸ್ತಿ ಪುದೀನ ಮತ್ತು ಕೊತ್ತಂಬರಿನ ಯೂಸ್ ಮಾಡೋದ್ರಿಂದ ಗ್ರೀನ್ ಕಲರ್ ಬಂದಿದೆ. ಸೊ ನೀವು ನೀಟಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲದಕ್ಕೂ ಚಿಕನ್ಗೂ ನೀಟಾಗಿ ಮಸಾಲೆ ಹಿಡಿಯುತ್ತೆ. ಸೊ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಒಂದು ಹತ್ತು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಈಗ ಒಂದು ಸ್ವಲ್ಪ ಬೆಂದಿದೆ, ಸ್ವಲ್ಪ ಎಣ್ಣೆ ಕೂಡ ಬಿಟ್ಕೊಂಡಿದೆ. ಸೊ ಎಣ್ಣೆ ಬಿಟ್ಕೊಂಡ್ಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಅರ್ಧ ಕಪ್ ಮೊಸರು ಹಾಕಬೇಕು. ಸೊ ಮೊಸರು ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಹುಳಿ ಆಗಿರ್ಬೋದು, ಮೊಸರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಒಂದು ಅರ್ಧ ಕಪ್ಪಷ್ಟು. ಸೊ ಮೊಸರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ನ ಮಾಡ್ಕೊಳ್ಳಿ, ಹಾಗೆ ಕುದಿಯೋಕೆ ಬಿಡಿ. ಸೊ ಒನ್ಸ್ ಕುದ್ದಿ ಯಾವಾಗ ಮತ್ತೆ ಎಣ್ಣೆ ಬಿಟ್ಕೊಂಡಂಗಾಗುತ್ತೋ ಸೊ ನೀವು ಆವಾಗ ಅಕ್ಕಿ ಹಾಕ್ಕೊಬೇಕಾಗುತ್ತೆ. ಸೊ ನೀವು ಅಕ್ಕಿ ಒಂದು ಲೋಟದಲ್ಲಿ ಅಥವಾ ಯಾವ್ದಾದ್ರು ಒಂದು ಇದರಲ್ಲಿ ಹಾಕ್ಕೊಬೇಕು. ಏನಕ್ಕಪ್ಪ ಅಂದರೆ ನೀವು ಎಷ್ಟು ಅಕ್ಕಿ ಹಾಕ್ಕೊಂಡಿರ್ತೀರೋ ಅದರ ಎರಡರಷ್ಟು ನೀರನ್ನ ಹಾಕಬೇಕಾಗುತ್ತೆ. ಸೊ ನಾವು ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊತ ಇದ್ದೀವಿ. ಎರಡು ಗ್ಲಾಸ್ ಅಕ್ಕಿ ಹಾಕೊಂಡ್ಮೇಲೆ ಅದೇ ಗ್ಲಾಸಲ್ಲಿ ನೀವು ನಾಲ್ಕು ಲೋಟ ನೀರನ್ನ ಹಾಕ್ಕೊಬೇಕು. ಸೊ ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ನೀವು ನೀಟಾಗಿ ಮಿಕ್ಸ್ನ ಮಾಡಬೇಕಾಗುತ್ತೆ ಅಕ್ಕಿನ, ಅಂದರೆ ಮಸಾಲೆ ಜೊತೆ. ಅದಾದಮೇಲೆ ಅದೇ ಲೋಟದಲ್ಲಿ ನಾಲ್ಕು ಗ್ಲಾಸ್ನ ನೀರು ಹಾಕ್ಕೊಂಡು ಸೊ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಈಗ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಸೊ ನೀವೇನಾದ್ರು ಉಪ್ಪು ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ತಿನ್ನೋದಿದ್ರೆ ಕಮ್ಮಿ ಹಾಕ್ಕೊಳ್ಳಿ, ಬಿ ಪಿ ಇದ್ದರೆ ಕಮ್ಮಿ ಹಾಕ್ಕೊಳ್ಳಿ, ಬಿ ಪಿ ಇಲ್ಲಾಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ತಿನ್ಬೋದು. ಸೊ ನೀವು ಉಪ್ಪು ಹಾಕ್ಕೊಂಡು ಸೊ ನೀಟಾಗಿ ಮಿಕ್ಸ್ನ ಮಾಡ್ಕೊಳ್ಳಿ. ಅದಾದಮೇಲೆ ಬೇಕಂದರೆ ರುಚಿ ನೋಡಿ. ಸೊ ಅದಾದಮೇಲೆ ನೀಟಾಗಿ ಕುದಿ ಬಂದ ಮೇಲೆ ಮತ್ತೆ ಅದು ಎಣ್ಣೆ ಬಿಟ್ಕೊಂಡಂಗಾಗುತ್ತೆ. ಸೊ ಎಣ್ಣೆ ಬಿಟ್ಕೊಂಡ್ಮೇಲೆ ಒಂದು ನಿಂಬೆಹಣ್ಣ ನೀಟಾಗಿ ಹಿಂಡಿ. ಸೊ ನಿಮಗೆ ಸ್ವಲ್ಪ ಹುಳಿ ಹುಳಿ ಫ್ಲೇವರ್ ಸಿಗುತ್ತೆ. ಸೊ ನಿಮ್ಗೆ ಅದು ಚೆನ್ನಾಗಿರುತ್ತೆ. ಸೊ ಒಂದೇ ಅರ್ಧ ನಿಂಬೆಹಣ್ಣು ಸಾಕು, ಒಂದು ನಿಂಬೆಹಣ್ಣು ಬೇಕಾಗಿಲ್ಲ. ನಿಂಬೆಹಣ್ಣ ಹಿಂಡಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಎಲ್ಲ ಆದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಯೋಕೆ ಬಿಡಿ. ಸೊ ಕುದಿಯೋಕೆ ಬಿಟ್ಟ ಮೇಲೆ ಒಂದು ಅದು ನೀಟಾಗಿ ಕುದಿದ್ಮೇಲೆ ನೀವೇನು ಮಾಡಬೇಕಪ್ಪ ಅಂದರೆ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಡಿ. ಸೊ ಜಾಸ್ತಿ ಕೂಗಿಸ್ಬೇಡಿ, ನಿಮಗೆ ಕುದಿಯೋದ್ರಿ ಕುದ್ದಿರೋದ್ರಿಂದ ಸೊ ನಿಮಗೆ ಅನ್ನ ನೀಟಾಗಿ ಬೆಂದಿರುತ್ತೆ. ಸೊ ಒಂದು ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಒಂದು ವಿಷಲ್ ಕೂಗಿಸ್ಕೊಂಡ್ಮೇಲೆ ನಿಮಗೆ ರುಚಿಕರವಾದ ಬಿಸಿ ಬಿಸಿಯಾಗಿರೋ ಒಂದು biryani ರೆಡಿಯಾಗಿರುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಮಸಾಲೆ ಎಲ್ಲ ಸ್ವಲ್ಪ ಮೇಲೆ ಬಂದಿರುತ್ತೆ. ಸೊ ಕುದಿಬೇಕಾಗಾರೆ ಮತ್ತು ಕೂಗಬೇಕಾಗಾರೆ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವೇನು ಮಾಡಬೇಕಾಗಿಲ್ಲ, ತಟ್ಟೆಗೆ ಹಾಕ್ಕೊಂಡು ಆರಾಮಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಆರಾಮಾಗಿ ತಿನ್ನಿ. ಸೊ ನಿಮ್ಗೆ ಯಾರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೂ ಹೇಳಿದ್ದೀನಿ, ಸೊ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೆಚ್ಚಿನ ಫುಡ್ ಕಂಟೆಂಟ್ಗೋಸ್ಕರ ನಮ್ಮನ್ನ ಫಾಲೋ ಮಾಡ್ಕೊಳ್ಳಿ. Thank you.